ಒಂಥರ ಅಪ್ಪಂತರ
ಎಂತರ ಏನು ಗೋಲ್ಡ್ ಚೈನು ರೀ ನೋಡ್ರಿ, ಗೋಲ್ಡ್ ಚೈನ್ ಬೇಕಂತೆ.
ಅಪ್ಪಂತರ ಬೇಕು ಬೇಕು ಬೇಕು.
Guys guys welcome back to my new vlog. ಏ ಅಪ್ಪು ನೋಡಿ, ಗೋಲ್ಡ್ ಚೈನ್ ಮಾಡಿಸ್ಕೊಡಿ ನನಗೆ ಅಂತ ಕೂತಿದ್ದಾನೆ ಇವಾಗ. ದುಡ್ಡು ಎಲ್ಲಿಂದ ತರೋದು ಇವನಿಗೆ ನಾವು? ಹಾಂ,
ನಾನು ಐತಲ್ಲ ಒಂದು ರೂಪಾಯಿ.
ಒಂದು ರೂಪಾಯಿ ಗೋಲ್ಡ್ ಚೈನ್ ಬರ್ತಾ ಗೈಸ್? ಪಪ್ಪ ಹಾಕೊಂಡಿದ್ದಾರಲ್ಲ ಆ ಥರ ನಾನು ಹಾಕೋಬೇಕು, ಮಾಡಿಸ್ಕೊಡಿ ಅಂತ ಕೇಳ್ತಾವನೆ. ಎಸ್ ಗೈಸ್, ಇವಾಗ ಒಂದು ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಅದಕ್ಕೆ ಹೊರಗಡೆ ಹೋಗ್ತಾ ಇದ್ದೀವಿ.
ಗೋಲ್ಡ್ ಚೈನರು ಗೋಲ್ಡ್ ಚೈನರು ಹಾ ಬಿಚ್ಚಕ್ಕೆ.
ಹಾಂ, ಮುಚ್ಕೊಂಡು ಹೋಗಿ, ಏನೇನೋ ಹೇಳ್ಬೇಡ ವೀಡಿಯೋದಲ್ಲಿ. ರೀ ನೋಡ, ಆ ಕಡೆ ಎಳ್ಕೊಂಡು ಏನೇನೋ ಹೇಳ್ತಾನೆ ಬಂದು ಬಂದು. ಗೈಸ್ ಗೈಸ್ ಹೊರಗಡೆ ಕೆಲಸ ಇದೆ, ಮುಗಿಸ್ಕೊಂಡು ಹಂಗೆ ನಾವು ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಬನ್ನಿ. ಎಸ್ ಪ್ರಮೋದವರು ಕಾಲ್ ಮಾಡಿಬಿಡ್ತು, ಅದಕ್ಕೋಸ್ಕರ ನಾವೇನೇ ಹೈಡ್ ಮಾಡೋಕೆ ಹೋಗ್ತೀವಿ ಅಂದ್ರೂ ಅಪ್ಪು ಹತ್ರ ಏನೂ ಹೈಡ್ ಮಾಡೋಕ್ಕಾಗಲ್ಲ ಅಲ್ವಾ ಬೊಮ್ಮೆ.
ಅದಕ್ಕೂ
ಅವನು ಹಂಗೆ ಏನಾರು ಕೇಳಿಸ್ಕೊಂಡ್ಬಿಟ್ರೆ ಪಟ್ಟಂತ ಹೇಳ್ಬಿಟ್ಟು ನಿಮಗೆ ಕೊಟ್ಟು ಕೆಳಗೆ ಹಾಕ್ಬಿಡ್ತೀನಿ. ಆಮೇಲೆ ಇನ್ನೊಂದು ಹೇಳ್ತಾಯಿದ್ರು ಅಪ್ಪುಗೆ ಹೊಡಿಬೇಡಿ ಅಂತ. ಗೈಸ್ ನಿಜವಾಗ್ಲೂ ನಾನೇ ಹೊಡಿತಾ ಇಲ್ಲ, ಅವನೇ ನನಗೆ ಮೊನ್ನೆ ಕಾಲು ಏಟ್ ಮಾಡ್ದೆ ಹೇಳಿದ್ನಲ್ವಾ, ನಿನ್ನೆ ಏನು ಕೈ ಏನೋ ಏಟ್ ಮಾಡ್ದ. ಮತ್ತೆ ನೈಟ್ ಏನು ಮಾಡ್ದ ಅಂದರೆ, ಹಾವು ತಂದಿದ್ವಲ್ಲ ಅದು ಹಾವಲ್ಲಿ ಎತ್ತಿ ರಪ್ಪಂತ ಅಲ್ಲಿ ಹೊಡೆದ. ಡೈಲಿ ಒಂದೊಂದು ಮಾಡ್ತಾ ಇದ್ದಾನೆ. ಪ್ರಮೋದ್ ಅವ್ರು ಬೈತಾಯಿದ್ರು, ಅವಳಿಗೇನೋ ಒಂದು ಕತೆ ಮಾಡ್ತೀಯ ನೀನು ಬಿಡು ಡೆಲಿವರಿ ಅಷ್ಟರಲ್ಲಿ ಅಂತ. ಇನ್ನೊಂದು ತಿಂಗಳು, ಒಂದೇ ತಿಂಗಳು ಅಂದ್ಕೊಂಡಿರೋದು, ಪ್ರೀ ಮೆಚ್ಯೂರ್ಡ್ ಬೇಬಿ ಆಗಿರೋದ್ರಿಂದ ಇವನು ಇನ್ನೊಂದು ತಿಂಗಳು ಗೈಸ್ ನೋಡೋಣ ಯಾವಾಗ ಡೆಲಿವರಿ ಯಾವಾಗ ಯಾವಾಗ ಅಂತ ಕೇಳ್ತಾ ಇದ್ದೀರಾ.
ಟ್ಯಾಬ್ಲೆಟ್ ತಿನ್ಬೇಕು.
ಸೊ ಸಿ ಸೆಕ್ಷನ್ ಆಗಿರೋದ್ರಿಂದ ನಾವೇ ಒಂದು ಡೇಟ್ನ ಫಿಕ್ಸ್ ಮಾಡಿಕೊಂಡು ಡಾಕ್ಟರ್ ಹತ್ರ ಸಜೆಷನ್ ತೊಗೊಂಡು ನಾವೇ ಫಿಕ್ಸ್ ಮಾಡ್ಕೋತೀವಿ. ಆ ಡ್ಯೂ ಡೇಟ್ ಕೊಟ್ಟಿರೋ ಪ್ರಕಾರ ನನಗೆ ಆಗಲ್ಲ, because already ನನಗೆ ಆಗ್ತಾ ಇಲ್ಲ, ಅದಕ್ಕೋಸ್ಕರ ಡ್ಯೂ ಡೇಟ್ ಕೊಟ್ಟಿರೋ ಪ್ರಕಾರ ಆಗಲ್ಲ ನನಗೆ.
ಅವ ಇನ್ನೊಂದ್ಸಲ ಹೇಳ್ತಿಲ್ಲ.
ಡ್ಯೂ ಡೇಟ್ ಕೊಡೋದು ಯಾರಿಗೆ ಅಂದರೆ ನಾರ್ಮಲ್ ಡೆಲಿವರಿ ಆಗುತ್ತೆ ನೋಡಿ, ಸೊ ಅವ್ರುಗಳಿಗೆ ಡ್ಯೂ ಡೇಟ್ ಅದನ್ನು ಕೊಟ್ಟಿರ್ತಾರೆ. ಬಟ್ ನಮ್ಮದು ಸಿ ಸೆಕ್ಷನ್ನು ಅಷ್ಟೊಂದೆಲ್ಲ ವೆಯ್ಟ್ ಮಾಡಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ ಸಿ ಸೆಕ್ಷನ್ನೇ ಏನಕ್ಕೆ ಫಿಕ್ಸ್ ಆಗಿದ್ದೀನಿ ಅಂದರೆ, ನನಗೆ ಮೊದಲನೇ ಬೇಬಿ ನಾರ್ಮಲ್ಲು ನಾನು ಪೇಯ್ನ ತಿಂದು ಆಮೇಲೆ ಸಿ ಸೆಕ್ಷನ್ ಆಗಿದ್ದು ನನಗೆ. ಮಗು ಏನೋ ಕಸ ಕೆಳಗಡೆ ಬಂದು ಮಗು ಮೇಲ್ಗಡೆ ಹೋಗಿ ನೀರು ಕುಡಿತಾ ಇತ್ತು, ಮತ್ತು ಕರಳು ಸುತ್ತಕೊಂಡಿತ್ತು ಅಂದ್ಬಿಟ್ಟು ನನಗೆ ಸಿ ಸೆಕ್ಷನ್ನ ಮಾಡಿದ್ರು. ಬಟ್ ನನಗೆ ನಾರ್ಮಲ್ ಪೇಯ್ನ್ ಇತ್ತು, ನಾರ್ಮಲ್ ಡೆಲಿವರಿ ತುಂಬಾ ನೋವು ಪಟ್ಟಿದ್ದೀನಿ. ಸೊ ಈ ಸಲ ಅದು ಆಗಬಾರ್ದು ಅನ್ನೋದಕ್ಕೋಸ್ಕರ ನಾವೇ ಪ್ರಿಪೇರ್ ಆಗಿ ನಾವೇ ಒಂದು ಡೇಟ್ನ ಫಿಕ್ಸ್ ಮಾಡಿಕೊಂಡು ಇಂಥ ದಿನ ಅಂತ ನಾವೇ ಸಿ ಸೆಕ್ಷನ್ನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಅಲ್ಲ ರೀ, ನೋಡೋಣ ರೀ. Let's go ಮಾಬು ನೀನು ಬಾ ಅಂತರ ಗಿಂತರ ನಡಿ, ಸುಮ್ಮನೆ ಏನೇನು ಹೇಳ್ಬೇಡ ವೀಡಿಯೋದಲ್ಲಿ.
ನೋಡೋಣ ಅಪ್ಪು ಬಾ. ಹ್ಞೂ.
ಬೆಚ್ಚ
ಅಪ್ಪು ಏನಕ್ಕೆ ಹಿಂದೆ ಹೋಗಿದ್ದಾನೆ ಅಂದರೆ ಸ್ಪಿನ್ನರಲ್ಲಿ ಆಟ ಆಡೋಕ್ಕೆ. ಅದನ್ನು ಪಮ್ಮಿ ಬಂದ್ಬಿಟ್ಟು ಬ್ಯಾಗ್ ಹಾಕತ್ತಾ ಇದ್ದೀನಿ ನೋಡಮ್ಮ, ನಾ ನಮ್ಮ ಮನೆಯವರು ಇವನು ಮಾರ್ತು ತರ್ತಾನೆ, ನಾನು ಆಟ ಆಡ್ತೀನಿ ಅಂದ್ಬಿಟ್ಟು ಬ್ಯಾಗ್
ಹ್ಞೂ
ಮಾರ್ತಲ್ಲ ಮಾರ್ತಲ್ಲ ಮಾರ್ತಲ್ಲ.
ಹಾಕೊಂಡವನೆ.
ಹ್ಞೂ
ಮ್ಯಾಮ್ಗೆ ಫೋನ್ ಮಾಡಿಬಿಟ್ಟು ಒಂದು ಸೋಮವಾರ ಸ್ಕೂಲ್ಗೆ ಹೋದಾಗ
ಮೋಕ್ಷಣ್ಣ ಮೋಕ್ಷಣ್ಣ
ಸ್ಕೂಲ್ಗೆ ಹೋದಾಗ ಈ ಥರ ಬ್ಯಾಗ್ಗೆ ಸ್ಪಿನ್ನರ್ ಹಾಕೊಂಬಂದವನೆ ಅಂತ ಬತ್ತಿ ಇಟ್ಬಿಡು, ಕೆಲಸ ಮಾಡು.
ಮೋಕ್ಷಣ್ಣ ಮೋಕ್ಷಿ ಮೋಕ್ಷಿ ಮೋಕ್ಷಿ.
ಸ್ಕೂಲ್ಗೆ ಹೋಗೋದು ಆಟ ಆಡಕ್ಕ ಇಲ್ಲ ಓದಕ್ಕ ನೀನು?
ಇವನಿಗೆ ವ್ಯಾನ್ಗೆ ಹಾಕಿದ್ಮೇಲೆ ತುಂಬ ತಲಾಟೆ ಕಲ್ತಿದ್ದಾನಂತೆ. ಅವ್ರ ಮ್ಯಾಮು ಹೇಳ್ತಾಯಿದ್ರು, ಮುಂಚೆ ನೀವು ಪಿಕ್ ಆ್ಯಂಡ್ ಡ್ರಾಪ್ ಮಾಡ್ತಾಯಿದ್ರಿ, ಅದು ನಮಗೆ ಮ್ಯಾಮ್ ಹೇಳಿದ್ರು ಪ್ರಿನ್ಸಿ, ಬಟ್ ಇವಾಗ ಅವನು ವ್ಯಾನಲ್ಲಿ ಬರ್ತಾ ಇರೋದ್ರಿಂದ ತರಲೆ ಜಾಸ್ತಿ ಆಗಿದ್ದಾನೆ ಅಂದ್ಕೊಂಡು ಹೇಳ್ತಾಯಿದ್ರು. ಏನಾ
ಇಲ್ಲ ಬ್ರೋ, ಇಲ್ಲ
ಹ್ಞೂ ಅಂದಲ್ಲ,
ಇಲ್ಲ, ಸುಳ್ಳು.
ಸುಳ್ಳಲ್ಲ, ನಿಮ್ಮ ಮ್ಯಾಮ್ ಎಲ್ಲ ವೀಡಿಯೋ ನೋಡ್ತಾರೆ,
ಸುಳ್ಳು
ನನ್ನ ವೀಡಿಯೋ ಎಲ್ಲ ನೋಡ್ತಾರೆ. ಕೇಳು, ಸುಳ್ಳು ಹೇಳ್ರೆ ಸುಕನ್ಯಾ ಮ್ಯಾಮ್ಗೆ ನಮ್ಮ ಅಮ್ಮಂದು ವೀಡಿಯೋ ನೋಡ್ತೀರಾ ಅಂತ ಕೇಳು, ಇಲ್ಲ ಅಂತ ಅಂದ್ಬಿಟ್ರೆ ಅವಾಗ ಹೇಳು.
ಆಯ್ತು ನೋಡು ಬಿಡ,
ಅವ್ರು ನೋಡ್ತಾರೆ ಕಣೋ ನನ್ನ ವೀಡಿಯೋ.
ನೋಡಲ್ಲ ಅವ್ರು. ಯಾಕಡ
ಯಾಕೆ
ತಲೆ ಕೆಟ್ಟ
ಏನ
ನೋಡಲ್ಲ.
ಹುಡುಗಿ ತಗೊಂಬಂದಿದ್ದೀಯಲ್ಲ, ನಾಚಿಕೆ ಆಗಲ್ವಾ?
ಹುಡ್ಗಿದ
ಹ್ಞೂ,
ಫಿಶ್ ಕಣೆ ಅದು.
ಮುಂದೆ ಫಿಶ್, ಮುಂದೆ ಹುಡುಗಿ ಮುಖ ಅದೇ.
ಇಂಡಿಪೆಂಡೆಂಟ್
ಎಸ್ ಗೈಸ್, ನಾವು ಮತ್ತೆ ಮನೆಗೆ ಬಂದ್ವಿ. ಒಂದಷ್ಟು ಏನೋ ತೊಗೊಂಡೋಗ್ಬೇಕಿತ್ತು, ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ಪ್ರಮೋದ್ ಅವರು ಮನೇಲೇ ರೆಸ್ಟ್ ಮಾಡ್ತಾಯಿರಿ ನೀವು ಅಂದರೆ, ಇವನು ನೀನೆಲ್ಲಿ ಇರ್ತೀಯ ಪಾಪ, ನಾವಂತೂ ಕಾರಲ್ಲೇ ವೆಯ್ಟ್ ಮಾಡ್ತೀವಿ, ಕರ್ಕೊಂಡೋಗು ಕರ್ಕೊಂಡೋಗು ಅಂತ ಇದು ಮಾಡ್ತಾ ಇದ್ದಾನೆ.
ಬಂದಿದ್ದೀವಿ.
ಅವರು ಸ್ಯಾಟರ್ಡೆ ಅಲ್ವಾ ಬಿಡು ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ.
ರಘು ದಿಬ್ಬನ್ ನೋಡಿ
ಸೊ ಏನು ಎತ್ತ ಎಲ್ಲ ಏನೋ ಡೀಟೇಲ್ಸ್ ಹೇಳಲ್ಲ ಸದ್ಯಕ್ಕೆ. ಒಂದು ಕೆಲಸ ಮುಗೀತು ಹೋಗಿದ್ದು ಬ್ಯಾಂಕಲ್ಲಿ, ಇವಾಗ ಇನ್ನೊಂದು ಕೆಲಸಕ್ಕೆ ಹೋಗ್ತಾ ಇದ್ದೀವಿ. ಚೀನಾ ನನ್ನ ಬ್ಯಾಗ್ ಒಳಗಡೆನೆ ಹಾಕೋಬಿಡು.
ಮನೆ ಕಟ್ತಾ ಇದ್ದೀನಿ ಗೈಸ್, ನೋಡ್ಬಿಡಿ.
ಏ ಪಾಪಂಗೆ ಚಾರ್ಜರ್ ಬೇಕು, ಅವ್ರದ್ದು ಫೋನ್ ಇಟ್ಕೊಬೇಡ, ಕೊಡು ಇಲ್ಲಿ, ಅದು ಕೊಡು ಅವ್ರಿಗೆ. ಅವ್ರಿಗೆ ಏನೇನೋ ಬರ್ತವಲ್ಲಿ,
ನಂಗೆ ಬೇಕು ಫೋನು ಕೊಡು.
ಚಾರ್ಜ್ ಇಲ್ಲ ಓಡ್ತೀನಿ, ತಗೋ ನನ್ನ ಫೋನ್.
ಗೇಮ್ ಇಲ್ಲ ಅದ್ರಲ್ಲಿ,
ಅವರು ಇಲ್ಲಿ ನಡಿ ಹಂಗಾರೆ ಮನೆಗೆ.
ಗೇಮ್ ಬೇಕು ನನಗೆ.
Ring light. Yes guys, ಆವಾಗಲೇ ಮನೆಗೆ ಬಂದು ಊಟ ಮಾಡಿ ಅಪ್ಪನ ಮಲಗಿಸಿ ಇವಾಗ ನಾವು ಕಜ್ಜಾಯ ಮಾಡೋಣ. ನಮ್ಮ ಮಮ್ಮಿ ಹಿಟ್ಟು ಕೊಟ್ಟಿದ್ರು, ಲಾಸ್ಟ್ ಟೈಮು ಮಾಡಲೇ ಇಲ್ಲ ನಾನು, ಅದಕ್ಕೆ ಈ ಟೈಮ್ ಆದರೂ ಮಾಡೋಣ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಹೇಳ್ದೆ ಪ್ರಮೋದ್ ಅವರು ಕಜ್ಜಾಯ ಮಾಡೋಣ ರೀ, ವಿಡಿಯೋ ಮಾಡಿಕೊಡು ಅಂತ. ಸೊ ಬನ್ನಿ ಗೈಸ್, ನೋಡೋಣ ಹೆಂಗೆ ಕಜ್ಜಾಯ ತಟ್ಟಿ ಎಣ್ಣೆ ಒಳಗೆ ಬಿಡ್ತೀನಿ ಅಂತ. ನಮ್ಮ ಮಮ್ಮಿ ಎಣ್ಣೆ ಒಳಗಡೆ ಬಿಡೋಕ್ಕೆ ಹೆದ್ರುಕೋತಾರೆ, ಬಟ್ ನಾನು ಎಣ್ಣೆಲಿ ಬೇಯಿಸೋಕ್ಕಾಗಲಿ ಎಣ್ಣೆ ಒಳಗೆ ಬಿಡಲಿಕ್ಕಾಗಲಿ ನಾನು ಹೆದ್ರಲ್ಲ. ಗೊತ್ತಿಲ್ಲ ಇವತ್ತು ಹೆಂಗೆ ಬಿಡ್ತೀನಿ ಅಂತ, ನೋಡೋಣ ಬನ್ನಿ ಗೈಸ್. ಗೈಸ್, ಕಜ್ಜಾಯ ಮಾಡೋಕ್ಕೆ ಹೋಗಿ ಕರೆಂಟೇ ಹೊಂಟೋಯ್ತು, ವೀಡಿಯೋ ಮಾಡೋಕ್ಕಾಗಲ್ಲ, ಫುಲ್ಲು ಕತ್ಲೆ ಕತ್ಲೆ ಥರ ಇದೆ ಅಂದ್ಬಿಟ್ಟು. ಹೆಂಗಿದ್ರು ಆಯಿಲ್ ಖಾಲಿ ಆಗಿತ್ತು, ಆಯಿಲ್ನ ತೊಗೊಂಡು ಸ್ವಲ್ಪ ಐಟಮ್ಸ್ ತೊಗೊಂಬರೋಣ ಆರ್ ಎಮ್ ಸಿನಲ್ಲಿ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಪ್ಪು ಮಲಗಿದಾನೆ, ಎಬ್ಸಿದ್ವಿ, ಅವನು ಎದ್ದೇಳಕ್ಕೆ ರೆಡಿ ಇಲ್ಲ, ತುಂಬ ಗೊರಕೆ ಹೊಡಿತಾ ಇದ್ದ. ಅದಕ್ಕೆ ನಾವಿಬ್ಬರೇ ಹೋಗ್ಬಿಟ್ಟು ಬರೋಣ ಇಲ್ಲೇ ಅಲ್ವಾ ಅಂದ್ಬಿಟ್ಟು ಹೊರಟ್ವಿ. ನಮ್ಮ ಮಾವಂಗೆ ಹೇಳಿದ್ದೀವಿ ಅವನು ಎದ್ರೆ ಕಾಲ್ ಮಾಡಿ ಅಂತ. ಸೊ ಏನಾದರೂ ಅಳಲ್ಲ ಅವನು, ಏನಾದ್ರು ತೊಗೊಂಡು ಆಟ ಆಡ್ತಾ ಇರ್ತಾನೆ. ಒಂದು ಫೋನ್ ಅಲ್ಲೇ ಇಟ್ಬಿಟ್ಟು ಬಂದಿದ್ದೀವಲ್ಲ, ಫೋನ್ ಎತ್ಕೊಂಡು ನೋಡ್ತಾ ಇರ್ತಾನೆ. ಮಳೆನಾ?
ಇಲ್ಲಲ್ಲ.
ಬೇಗ ಹೋಗಿ ಬೇಗ ಬಂದುಬಿಡ್ತೀವಿ, ಆಮೇಲೆ ಕಜ್ಜಾಯ ಹಾಕೋದನ್ನ ತೋರಿಸ್ತೀನಿ. ಎಸ್, ನಾವು ಆರ್ ಎಮ್ ಸಿಗೆ ಬಂದ್ವಿ. ರೆಗ್ಯುಲರಾಗಿ ಯಾವ ಅಂಗಡೀಲಿ ತೊಗೋತೀವಿ ಅಲ್ಲಿಗೆ ಬಂದ್ವಿ ನಾವು. ಹಂಗೆ ನಮ್ಮ ಬುಗುನ್ ಕೆರೆಯವರು ಸಿಕ್ಕಿದ್ರು ಅಲ್ಲಿ, ನಾನು ನೋಡೇ ಇಲ್ಲ, ಸೊ ಆಮೇಲೆ ಮಾತಾಡಿಸ್ದೆ. ಹಂಗೆ ನಾವು ಒಂದು ಇವಾಗ ರೀಸೆಂಟಾಗಿ ಒಂದು ಲಿಕ್ವಿಡ್ ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ ಗೈಸ್ ಅದರಲ್ಲಿ. ಅದಕ್ಕೆ ಆ ಲಿಕ್ವಿಡೇ ಬೇಕು ಅಂದ್ಬಿಟ್ಟು ಹುಡುಕ್ತಾ ಇದ್ವಿ, ಸಿಕ್ಕೇ ಇರಲಿಲ್ಲ. ಲಾಸ್ಟ್ ಟೈಮ್ ಮೋರಲ್ಲಿ ತೊಗೊಂಡಿದ್ದು, ಇನ್ನೊಂದ್ಸಲ ಹೋದಾಗಿರಲಿಲ್ಲ. ಅದಕ್ಕೆ ಇಲ್ಲಿ ಹೆಂಗಿದ್ರು ಸಿಕ್ತು ಅಂದ್ಬಿಟ್ಟು ಒಂದು ಎರಡು ಲೀಟರು ಇಲ್ಲೇ ತೊಗೊಂಡ್ವಿ. ತುಂಬ ಚೆನ್ನಾಗಿದೆ ಗೋದ್ರೇಜಲ್ಲಿ ಇವಾಗ ಅದು. ಜಾಸ್ತಿ ಮಿಷಿನ್ಗೂ ಅಷ್ಟೇ, ಜಾಸ್ತಿ ಏನು ಉನಿಬೇಕು ಆ ಥರ ಏನಿಲ್ಲ, ತುಂಬ ಚೆನ್ನಾಗಿ ವೈಟಾಗಿ ಹೋಗುತ್ತೆ ಬಟ್ಟೆ, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ಒಂದಷ್ಟು ಐಟಮ್ಸ್ ತೊಗೊಂಡ್ವಿ, ಜಾಸ್ತಿ ಏನು ತೊಗೊಳಂಗಿರಲಿಲ್ಲ, ಕಡಿಮೆನೇ ಅಂತ ಹೇಳಿದರು, ಹಂಗೇ ಕಡಿಮೆನೇ ಬಿಲ್ಲಾಯಿತು. ಎಸ್ ಗೈಸ್, ಆರ್ ಎಮ್ ಸಿಯಿಂದ ನೀನು ಮನೆ ಹತ್ರ ಬಂದ್ವಿ. ನಮ್ಮ ಮಾವ ಕಾಲ್ ಮಾಡಿದರು, ಪಾಪು ಎದ್ಬಿಟ್ಟು ಅಳ್ತಾ ಇದ್ದಾನೆ ಅಂತ. ಸೌಂಡ್ ಕೇಳ್ತಿದ್ದಾರೆ ಅಳೋದು. ಇವಾಗ ನೂರು ಕ್ವಶನ್ ಕೇಳ್ತಾನೆ, ಆ ನೂರು ಕ್ವಶನ್ಗೆ ನಾವು ಆನ್ಸರ್ ಮಾಡೋಕೆ ರೆಡಿ ಇರಬೇಕು ಅಲ್ವ ರೀ?
ಹ್ಞೂ.
ಅಳ್ತಾವನ
ಒಳಗಡೆ ಕ್ಲಾಸ್ ತಗೋತಾನೆ, ಸುಮ್ ಕೂತವನಂತೆ.
ಏನವ
ನಾನು ಬರ್ತೀನಿ,
ನಿನ್ನೆ ಎದೊಳುತ್ತೆ, ನಿಂಗೆ ಕೊರಕೆ ಹೊಡಿತಾ ಇದೆ.
ನಾನು ಬರ್ತೀನಿ,
ಬೇಕು
ನಾನು ಬರ್ತೀನಿ, ಬರ್ತೀನಿ ಇವಾಗ.
ನೀನು ಮನ್ಗಿದೆ ಕಣವ.
ಇವಾಗ ಬರ್ತೀನಿ.
ರೌಂಡ್ ಬತ್ತೀಯಾ?
ಹ್ಞೂ ಬಾಯ್ತು.
ಆಯ್ತು ನಡಿ ಹೋಗೋಣ. ಅಪ್ಪು ನೀನು ಕೊರಕೆ ಹೊಡಿತಾ ಇದೆ ಅಪ್ಪು, ನನ್ನ ಎದೊಳಿಸ್ದೆ. ಗೊರ್ರ ಗೊರ್ರ ಅಂತಿದೆ ಅಪ್ಪು, ಬರಲ್ವಾ ಅಂತ ಹೇಳಿಸ್ಲಿಲ್ವ ರೀ ನಾನು.
ಹ್ಞೂ
ಕರ್ಕೊಂಡೋಯ್ತು ಅವನಿಗೆ ಮತ್ತೆ. ಏನು ಬೇಕು ಅಪ್ಪು? ನಾವೇನು ತಿಂದಿಲ್ಲ. ಬೈ ಕಡೆ. ಇವಾಗ ಕಜ್ಜಾಯ ಮಾಡ್ತಾಯಿದ್ದೀನಿ ಗೈಸ್. ಇಷ್ಟೊಂದು ಗಟ್ಟಿಯಾಗಿದೆ, ಫ್ರಿಡ್ಜಲ್ಲಿತ್ತು. ನೀರಲ್ಲಿ ತಟ್ಟಬೇಕು ಅಂತ ನಾನು ಹೇಳ್ತಾ ಇದ್ದೀನಿ, ಪ್ರಮೋದ್ ಅವರು ಎಣ್ಣೆಯಲ್ಲಿ ತಟ್ಟಬೇಕು ಅಂತವ್ರೆ. ನೋಡೋಣ, ನೀರಲ್ಲಿ ತಟ್ತೀನಿ. ಇಷ್ಟಪ್ಪ ತಗೋತೀನಿ
ಜಾಸ್ತಿ ದಪ್ಪ ಹೋಗುತ್ತಮ್ಮ,
ನಮ್ಮ ಇಷ್ಟಪ್ಪನೇ ತಗೊಳ್ಳೋದು.
ಒಂಚೂರು ಕಮ್ಮಿನೇ ತಗೋ.
ಇಲ್ಲಿ ನೋಡಿ ಇಷ್ಟ ಆಗುತ್ತೆ ಅನ್ಕೋಬೇಕು. ಅಪ್ಪು ಅಪ್ಪು ಗ್ರೌಂಡ್ ಮುಗೀತು, ಅಳ್ತಾ ಇದ್ದ, ಸಮಾಧಾನ ಆಗಿದ್ದಾನೆ ಇವಾಗ. ಹಿಂಗೆ ತಾನೆ
ಹ್ಞೂ ಜಾಸ್ತಿ ತೆಳು ಬೇಡಮ್ಮ.
ಸ್ಕ
ಹ್ಞೂ
ತೂತ ಮಾಡಬೇಕಾ?
ಹ್ಞೂ
ಫೋನು ರೀ ಹೋಗು ಹೋಗಿ ಸೌಂಡ್ ಬರ್ತದೆ. ಗೈಸ್ ನೋಡಿ ಎಷ್ಟು ಚೆನ್ನಾಗಿ ಬೇಯಿಸುತ್ತೆ. ನಾನಲ್ಲ ಪ್ರಮೋದ್ ಅವರು.
ಅದೇ ಎಳ್ಳಾಕೈತೆ, ಇವಾಗ ಬೇಡ ಅಂತಿದ್ದೇನೆ.
ಏನಾರು ಕೊಣಿ ಹುಡುಕ್ತಾರೆ ಕಣಪ್ಪ ನನಗೆ ತಿನ್ನಕ್ಕೆ.
ಎಳ್ಳಾಕೈತೆ ಮಗ,
ನಾನು ತಿಂದೆ ಊರಲ್ಲಿ, ನಮ್ಮ ಮಮ್ಮಿ ಕೊಟ್ಟಿದ್ದು.
ಒಂದೇ ಒಂದು ತಿನ್ನಾಯ್ತು.
ನಾನು ಸಿಹಿ ತಿಂದಿನ
ಹ್ಞೂ, ನೀ ಇಷ್ಟಪಟ್ಟು ಮಾಡ್ಕೋತಿದ್ಯಲ್ಲ.
ಮಾಡ್ಕತ್ತಿರೋದು ವೀಡಿಯೋಗೆ. ಹ್ಞೂ, ನಮ್ಮ ಮಮ್ಮಿ ಹೇಳಿ
ನಮ್ಮ ಮನೇಲಿ ಯಾರೂ ಅಷ್ಟು ಸಿಹಿ ಇಷ್ಟಪಡಲ್ಲ, ನೀನೇ ಇಷ್ಟಪಡ್ತಿದ್ದೆ. ಅದೇ ಈಗ ನೀನೇ ತಿಂತಾನೆ ಅಷ್ಟೆ.
ಡೆಲಿವರಿ ಆಗಲಿ ನೆನೆಸ್ಕೊ ಅಪ್ಪುದು ಡೆಲಿವರಿ ಆದಮೇಲೆ ಏನು ಮಾಡಿದ್ದೆ ನಾನಂತ.
ಹ್ಞೂ,
ನಿಂಗೆ ಮೈಸೂರಿಂದ ಬಾಕ್ಸ್ ಬಾಕ್ಸ್ಗೆಲ್ಲ ಸ್ವೀಟ್ ತರ್ಸ್ಕೊ ತಿಂದಿದ್ನಲ್ಲ.
ಬಾಕ್ಸ್ ಬಾಕ್ಸ್ ಗಟ್ಟಲೆ ಸ್ವೀಟ್ ತರ್ಸ್ಕೊಂಡು ತಿನ್ಬಿಡೋಳು. ತಟ್ಟೆ ತಟ್ಟೆ ಅನ್ನನ ತೆಗೆದ್ಬಿಟ್ಟು ಅಲ್ಲಿ ಒಂದು ಕಿಟಕಿ ಇತ್ತು, ತೆಗ್ದಲ್ಲೆಲ್ಲ ಸುರಿದ್ಬಿಡೋಳು.
ಹ್ಞೂ, ಚೆನ್ನಾಗಿ ಬರ್ತಿದೆ.
ಪಕ್ಕದ ಮನೆಯವ್ರಿಗೆ ಗೊತ್ತಾಗ್ಬಿಟ್ಟು ಅಮ್ಮ ಒಂದ್ಸಲ ಜಗಳಕ್ಕೆ ಬಂದ್ಬಿಟ್ಟಿದ್ಲು.
ತಡಿ ಹಾಕ್ತೀನಿ. ಗೈಸ್ ಇಲ್ಲಿ ನೋಡಿ, ಈ ಸೇಮ್ ಪ್ರಮೋದ್ ಕಲರೇ ಇದೆ, ಸೇಮ್ ಪ್ರಮೋದ್ ಅದೇ ಕಲರ್ ಅಲ್ವಾ ಗೈಸ್ ಇರೋದು? ಕಮೆಂಟ್ ಮಾಡಿ, ಇಲ್ಲ ಅಂತೀರ ನಂಗೆ ಗೊತ್ತು. ಚಿನ್ನಿ ಜಾಸ್ತಿ ಸೀಸ್ತಾ ಇದೆಯಾ?
ನೀನು ಸರಿಯಾಗಿ ಆಗ್ತಾ ಇಲ್ಲ.
ನಾನು ಸರಿಯಾಗಿ ಹಾಕ್ತೀನಿ, ಈ ಸರಿಯಾಗಿ ಬೇಯಿಸ್ತಾ ಇಲ್ಲ. ನಮ್ಮ ಮಮ್ಮಿ ಹಾಕಿದ ಒಂದು ಸೀಸಿರಲಿಲ್ಲ ನಾನು, ಅಷ್ಟು ಚೆಂದಾಗಿ ಬೇಯಿಸಿದ್ದೆ ನಾನು.
ಏನಂತದೆ?
ಚುರ್ರು ಅಂತ ಐತೆ, ಫ್ಲೋಲ್ ಬಂದ್ಬಿಡ್ತು.
ಏ ಯಾವ ತಂದಾನೆ ಎದುರ್ಸಕ್ಕೆ ಹೇಳಿದ್ನಲ್ಲ ನಾನು.
ಏನು ಅಬ್ಬೋ ಕಾಣಿಸ್ಬಿಡ್ತೀನಿ ಮಾತ್ರ. ಏ ಹಿಂಗೆ ಮೆಲ್ಲ ಪಾತ್ರೆ ತೊಳಿತಿರ್ತೀನಿ, ಅವಾಗ ಬಂದ್ಬಿಡ್ತಾನೆ. ಇಲ್ಲ ನೀರು ಇಡ್ತಾ ಇರ್ತೀನಿ, ಅವಾಗ ಬರ್ತಾನೆ. ನೀರು ಕಾಯಿಸ್ತಾ ಇರ್ತೀನಿ, ಅವಾಗ ಬರ್ತಾನೆ. ಎಸ್ ಗೈಸ್, ಕಜಾಯ ರೆಡಿ. ಬಿಸಿ ಬಿಸಿ ಕಜಾಯ ಇರ್ರಿ, ಫೋಟೋ ತೆಗಿತೀನಿ. ಹೆಂಗೆ ಮಾಡೋದು ಅಂತ ಕೇಳ್ಬಿಡಿ ದಯವಿಟ್ಟು. ನಮ್ಮಮ್ಮ ಮಾಡಿರೋದು, ನಾನು ತಟ್ಟಾಕಿರೋದು ಅಷ್ಟೇ. ಟೇಸ್ಟ್ ನೋಡ್ತೀನಿ, ನಾನೇನು ತಿನ್ನಲ್ಲ ಗೈಸ್, ಸುಮ್ಮನೆ ಅವ್ರಿಗೆ ರೇಗಿಸ್ತೀನಿ ಅಷ್ಟೆ. ಟೇಸ್ಟ್ ನೋಡ್ತೀನಿ. ನಾನು ತಿಂತೀನಿ ಅಂದ್ಬಿಟ್ಟು ಮಮ್ಮಿ ಸ್ವೀಟ್ ಮಾಡಿಲ್ಲ. ಸಪ್ಪೆ ಸಪ್ಪೆ ಇದೆ, ತಿನ್ನು ನೋಡು.
ನಾನು ತಿನ್ನಲ್ಲಪ್ಪ.
ಒಳ್ಳೆದಾಗಲಿ.
ಅಪ್ಪು ಕಜಾಯ ತಿಂತೀಯಾ?
ಅಪ್ಪು ಕಜಾಯ ಮಮದ ಪ್ರಮೋದ್ ಅವರು ನಾನ್ ವೆಜ್ ತಿಂದಿರಲಿಲ್ಲ ತುಂಬ ದಿನದಿಂದ, ಎಗ್ಗಾರು ಮಾಡೋಣ ಅಂದ್ಬಿಟ್ಟು ಆಮ್ಲೆಟ್ನ ಹಾಕ್ತಾಯಿದ್ರು. ನನಗೆ ಗೊತ್ತೇ ಇಲ್ಲ, ನನಗೆ ಸ್ಮೆಲ್ ಬರ್ತಾಯಿತ್ತು, ಏನಪ್ಪ ಇದು ಒಗ್ಗರಣೆ ಥರ ಸ್ಮೆಲ್ ಬರ್ತಾಯಿದೆ ಇಷ್ಟೊಂದು. ಆಮೇಲೆ ಕೆಮ್ಮು ಬೇರೆ ಶುರುವಾಗೋಯ್ತು ನನಗೆ. ಆವಾಗ ಕೇಳಿದ್ದಕ್ಕೆ ಅವರು ಮೊಟ್ಟೆ ಆಮ್ಲೆಟ್ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಹಾಕ್ತಾಯಿದ್ರು. ಅದರಲ್ಲೂ ಪೋಸ್ ಬೇರೆ ಕೊಡ್ತಾಯಿದ್ರು, ವೀಡಿಯೋ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಕೈಯೆಲ್ಲ ಹಿಂಗೆ ಅಂದ್ಕೊಂಡು. ಆ್ಯಂಡ್ ಚೆನ್ನಾಗಿ ಕೂಡ ಮಾಡಿದರು. ಯಾಕಿದು ಎಲ್ಲೋ ಇದೆ ಆಮ್ಲೆಟ್ ಅಂತ ನೀವು ನಿಮಗೆ ಕ್ವೆಶನ್ ಮಾರ್ಕ್ ಆಗಿರ್ಬೋದು. ಈ ಮೊಟ್ಟೆ ಬಂದು ಅಂಗಡಿ ಮೊಟ್ಟೆ ಅಲ್ಲ, ನಮ್ಮ ಈ ಕೋಳಿಗಳು ಮೊಟ್ಟೆ ಇಡ್ತಾವಲ್ಲ, ಸೊ ಆ ಮೊಟ್ಟೆನಲ್ಲಿ ಮಾಡಿರೋದ್ರಿಂದ ಅದು ಯೆಲ್ಲೋ ಕಲರ್ ಬಂದಿದೆ. ನಮಗೆ ಚೀಲದಲ್ಲಿ ಹಾಕ್ಕೊಡ್ತಾಯಿದ್ರು, ಈ ಸಲ ಏನೋ ಬಾಕ್ಸಲ್ಲಿ ಹಾಕ್ಕೊಟ್ಬಿಟ್ಟಿದ್ರು, ಅದಕ್ಕೆ ಅದನ್ನು ಹಂಗೆ ಕಟ್ ಮಾಡ್ತಾಯಿದ್ದೆ. ಇಷ್ಟೇ ಸಾಮಾನು ಇದೆ, ಏನೋ ಒಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಏನೋ ಆಯಿತು ಬಿಲ್ ಅಷ್ಟೇ. ಯಾಕಂದರೆ ಲಾಸ್ಟ್ ಮಂತ್ ತಂದಿದ್ವಿ ನಾವು, ಅದು ಸ್ವಲ್ಪ ಪಕ್ಷದಲ್ಲೆಲ್ಲ ಖಾಲಿ ಆಯಿತು, ಆದ್ದರಿಂದ ಸ್ವಲ್ಪ ತೊಗೊಂಡ್ವಿ. ಅದರ್ವೈಸ್ ನಾವು ಮಂತ್ಲಿ ಏನು ಐಟಮ್ಸ್ ಏನು ತರಲ್ಲ, ತ್ರೀ ಮಂತ್ಸ್ಗೆ ಒಂದು ಸಲ ತಂದರೆ ನಮ್ಗೆ ಅದೇ ಜಾಸ್ತಿ ಆಗುತ್ತೆ, ಅದೇನೇ ಇನ್ನೂ ಮಿಕ್ಕುತ್ತೆ. ತ್ರೀ ಮಂತ್ಸ್ಗೆ ಒಂದು ಸಲ ಏನೋ ಅಕ್ಕಿ ಎಲ್ಲ ಸೇರಿ ಒಂದು ಏಳು ಸಾವಿರ ರೂಪಾಯಿ ಐಟಮ್ಸ್ ತರೋದೇ ಹೆಚ್ಚು ನಾವು, ಅಷ್ಟೇ ಆಗೋದು. ಮಂತ್ಲಿ ಮಂತ್ಲಿ ಏನಂದರೆ ಒಂದು ಒಂದು ಲೀಟ್ರು ಆಯಿಲ್ ಎಕ್ಸ್ಟ್ರಾ ತೊಗೋಬೋದು, ಅಷ್ಟು ಬಿಟ್ಟರೆ ಇನ್ನೇನು ತೊಗೊಳ್ಳಲ್ಲ. ಅದಾದಮೇಲೆ ಇವಾಗ ಊಟ ಮಾಡ್ತಾಯಿದ್ವಿ. ಮೂಲಂಗಿ ಬೇಳೆ ಸಾಂಬಾರು ಮಾಡಿದರು, ಚೆನ್ನಾಗಿ ಮಾಡಿದರು ಪ್ರಮೋದ್ ಅವರು. ಆ್ಯಂಡ್ ಊಟ ಮಾಡಿಕೊಂಡು ನಾವು ಮಲ್ಕೊಂಡ್ವಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.